ಈ ದಿನ ಗೊತ್ತುಂಟು ಸುಮ್ಮನಿರ್ರಿ ಅಂದನು ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಎರಡು ಅರಸುಗಳು ಎರಡನೇ ಅಧ್ಯಾಯ ಮೂರನೇ ವಾಕ್ಯ. ತರುವಾಯ ಅವರಿಬ್ಬರು ಬೇತೇಲಿಗೆ ಹೋದರು. ಬೇತೇಲಿನ ಪ್ರವಾದಿ ಮಂಡಳಿಯವರು ಎಲೀಷನನ್ನು ಎದುರುಗೊಂಡು ಅವನನ್ನು, ಯೆಹೋವನು ಈ ಹೊತ್ತು ನಿನ್ನ ಯಜಮಾನನನ್ನು ನಿನ್ನ ಬಳಿಯಿಂದ ಮೇಲಕ್ಕೆ ತೆಗೆದುಕೊಳ್ಳುವನೆಂಬುದು ನಿನಗೆ ಗೊತ್ತುಂಟೋ ಎಂದು ಕೇಳಿದರು. ಅದಕ್ಕೆ ಅವನು, ಗೊತ್ತುಂಟು, ಸುಮ್ಮನಿರ್ರಿ ಅಂದನು. ಸಂಭಾಷಣೆ. ಪ್ರವಾದಿ ಮಂಡಳಿ ಇದ್ದ ಬೇತೇಲಿನಲ್ಲಿ ಈ ಸಂಭಾಷಣೆ ನಡೆಯುತ್ತದೆ. ಪ್ರವಾದಿಯ ಗುಂಪಿಗೆ ಎಲೀಯನನ್ನು ಎಲೀಷನಿಂದ ತೆಗೆಯಲ್ಪಡುವುದು ಎಂಬ ದೈವಿಕ ಬಹಿರಂಗಪಡಿಸುವಿಕೆ ಸಿಗುತ್ತದೆ. ಇದು ಅವನ ಲೋಕದ ಸೇವೆಯ ಅಂತ್ಯವನ್ನು ಕೂಡ ಸೂಚಿಸುತ್ತದೆ. ಎಲೀಷ ಬಹುಶಃ ಆಳವಾದ ಧ್ಯಾನಸ್ಥ ಮತ್ತು ದುಃಖಿತ ಸ್ಥಿತಿಯಲ್ಲಿ ಈ ಘಟನೆಯನ್ನು ಸಾರ್ವಜನಿಕವಾಗಿ ಚರ್ಚಿಸಲು ಬಯಸುವುದಿಲ್ಲ. ಆದ್ದರಿಂದ ಗೊತ್ತುಂಟು, ಸುಮ್ಮನಿರಿ ಎಂದು ಪ್ರಯ ಪ್ರತಿಕ್ರಿಯಿಸುತ್ತಾನೆ. ಪ್ರವಾದಿ ಸಮುದಾಯದ ಪಾತ್ರ. ಪ್ರವಾದಿ ಮಂಡಳಿ ದೇವರ ಯೋಜನೆಗಳಿಗೆ ಹೊಂದಿಕೊಂಡಿರುವ ಸಮುದಾಯವನ್ನು ಪ್ರತಿನಿಧಿಸುತ್ತಾರೆ. ದೇವರ ಚಿತ್ತವನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅನುಸರಿಸಲು ಪ್ರಯತ್ನಿಸುವ ನಂಬಿಕೆಯ ಸಮುದಾಯದ ಭಾಗವಾಗಿರುವುದರ ಪ್ರಾಮುಖ್ಯತೆಯನ್ನು ಇದು ಎತ್ತಿ ತೋರಿಸುತ್ತದೆ. ದೇವರ ಸಮಯಕ್ಕೆ ಗೌರವ. ಎಲೀಷನ ಪ್ರತಿಕ್ರಿಯೆ ದೇವರ ಸಮಯಕ್ಕೆ ಅವನ ಅರಿವು ಮತ್ತು ಗೌರವವನ್ನು ಸೂಚಿಸುತ್ತದೆ. ನಾವು ಅವುಗಳ ಬಗ್ಗೆ ತಿಳಿದಿದ್ದರೂ ಸಹ ದೇವರ ಯೋಜನೆಗಳ ಬಗ್ಗೆ ತಾಳ್ಮೆಯಿಂದ ಮತ್ತು ಗೌರವದಿಂದ ಇರಲು ಇದು ನಮಗೆ ಕಲಿಸುತ್ತದೆ. ಮಾರ್ಗದರ್ಶನ ಮತ್ತು ಉತ್ತರಾಧಿಕಾರ. ಎಲಿಯ ಮತ್ತು ಎಲೀಷನ ನಡುವಿನ ಸಂಬಂಧವು ಆತ್ಮಿಕ ಬೆಳವಣಿಗೆಯಲ್ಲಿ ಮಾರ್ಗದರ್ಶನದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ನಂಬಿಕೆಯ ಸಮುದಾಯದೊಳಗೆ ಮಾರ್ಗದರ್ಶನವನ್ನು ಹುಡುಕಲು ಮತ್ತು ಒದಗಿಸಲು ಇದು ವಿಶ್ವಾಸಿಗಳನ್ನು ಪ್ರೋತ್ಸಾಹಿಸುತ್ತದೆ. ಪರಿವರ್ತನೆಯಲ್ಲಿ ನಂಬಿಕೆ. ಎಲಿಯನೊಂದಿಗಿನ ಎಲೀಷನ ಪ್ರಯಾಣವು ಸನ್ನಿಹಿತವಾದ ಪ್ರತ್ಯೇಕತೆಯನ್ನು ತಿಳಿದಿದ್ದರೂ ನಂಬಿಕೆ ಮತ್ತು ವಿಧೇಯತೆಯನ್ನು ಪ್ರದರ್ಶಿಸುತ್ತದೆ. ಪರಿವರ್ತನೆಯ ಸಮಯದಲ್ಲೂ ಸಹ ನಮ್ಮ ಪಾತ್ರಗಳು, ಸ್ವಭಾವಗಳಲ್ಲಿ ದೃಢವಾಗಿರಲು ಇದು ನಮಗೆ ಸವಾಲು ಹಾಕುತ್ತದೆ. ವಾಕ್ಯದ ವಿವರಣೆ. ಬೇತೇಲಿನ ಪ್ರವಾದಿ ಮಂಡಳಿಯವರು ಎಲೀಷನನ್ನು ಎದುರುಗೊಂಡರು. ಪ್ರವಾದಿ ಮಂಡಳಿಯವರ ಪ್ರವಾದಿಯ ಶಿಷ್ಯರ ಗುಂಪನ್ನು ಅಥವಾ ಪ್ರವಾದಿಗಳ ಶಾಲೆಯನ್ನು ಸೂಚಿಸುತ್ತದೆ. ಇವು ಭವಿಷ್ಯವಾಣಿಯ ಅಧ್ಯಯನ ಮತ್ತು ಆಚರಣೆಗೆ ಮೀಸಲಾದ ಸಮುದಾಯಗಳಾಗಿದ್ದವು. ಈ ಗುಂಪುಗಳು ಎಲಿಯ ಮತ್ತು ಎಲೀಷನ ಕಾಲದಲ್ಲಿ ಪ್ರಚಲಿತವಾಗಿದ್ದವು. ಆತ್ಮಿಕ ತರಬೇತಿ ಮತ್ತು ಮಾರ್ಗದರ್ಶನಕ್ಕಾಗಿ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದವು. ದೇವರ ಮನೆ ಎಂಬ ಅರ್ಥವಿರುವ ಬೇತೇಲ್ ಇಸ್ರಾಯೇಲ್ನಲ್ಲಿ ಒಂದು ಮಹತ್ವದ ಧಾರ್ಮಿಕ ಸ್ಥಳವಾಗಿತ್ತು. ಆದರೂ ಯೆರೊಬಾಮನು ಅಲ್ಲಿ ಬಂಗಾರದ ಎರಡು ಬಸವ ಮೂರ್ತಿಯನ್ನು ಸ್ಥಾಪಿಸಿದ ನಂತರ ಅದು ವಿಗ್ರಹಾರಾಧನೆಯ ಕೇಂದ್ರವಾಗಿತ್ತು. ಎರಡು ಅರಸುಗಳು ಹನ್ನೆರಡು ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು. ಬೇತೇಲಿನಲ್ಲಿ ಪ್ರವಾದಿಯ ಸಮುದಾಯದ ಉಪಸ್ಥಿತಿಯು ವ್ಯಾಪಕವಾದ ಧರ್ಮಭ್ರಷ್ಟತೆಯ ನಡುವೆ ನಿಜವಾದ ಆರಾಧಕರನ್ನು ಸೂಚಿಸುತ್ತದೆ. ಪ್ರಮುಖ ಪ್ರವಾದಿಯಾದ ಎಲೀಷನನ್ನು ಎಲಿಯನ ಉತ್ತರಾಧಿಕಾರಿ ಎಂದು ಗುರುತಿಸಲಾಯಿತು ಮತ್ತು ಪ್ರವಾದಿಗಳಲ್ಲಿ ಅವನ ಉಪಸ್ಥಿತಿಯು ಅವನ ನಾಯಕತ್ವ ಮತ್ತು ಎಲಿಯನ ಸೇವೆಯ ಮುಂದುವರಿಕೆಯನ್ನು ಸೂಚಿಸುತ್ತದೆ. ಯೆಹೋವನು ಈ ಹೊತ್ತು ನಿನ್ನ ಯಜಮಾನನನ್ನು ನಿನ್ನ ಬಳಿಯಿಂದ ಮೇಲಕ್ಕೆ ತೆಗೆದುಕೊಳ್ಳುವನೆಂಬುದು ನಿನಗೆ ಗೊತ್ತುಂಟೋ ಎಂದು ಕೇಳಿದರು. ಬೇತೇಲಿನಲ್ಲಿರುವ ಪ್ರವಾದಿಗಳು ಎಲಿಯನ ನಿರ್ಗಮನದ ಬಗ್ಗೆ ತಿಳಿದಿದ್ದರು. ಇದು ದೇವರು ಈ ಘಟನೆಯನ್ನು ಅವರಿಗೆ ಬಹಿರಂಗಪಡಿಸಿದ್ದಾನೆಂದು ಸೂಚಿಸುತ್ತದೆ.
ಈ ಜ್ಞಾನವು ಈ ಸಮುದಾಯಗಳು ಹೊಂದಿದ್ದ ಪ್ರವಾದನೆಯ ಒಳನೋಟ ಮತ್ತು ದೇವರೊಂದಿಗಿನ ಸಂಪರ್ಕವನ್ನು ಒತ್ತಿ ಹೇಳುತ್ತದೆ. ಎಲೀಯನ ನಿರ್ಗಮನವು ಒಂದು ಮಹತ್ವದ ಘಟನೆಯಾಗಿದೆ, ಯಾಕೆಂದರೆ ಅವನು ಸತ್ಯವೇದದಲ್ಲಿ ಮರಣವನ್ನು ಅನುಭವಿಸದ, ಆದರೆ ದೇವರಿಂದ ಎತ್ತಲ್ಪಟ್ಟ ಕೆಲವೇ ವ್ಯಕ್ತಿಗಳಲ್ಲಿ ಒಬ್ಬನಾಗಿದ್ದಾನೆ. ಎರಡು ಅರಸುಗಳು ಎರಡು ಹನ್ನೊಂದು. ಈ ಘಟನೆಯು ಯೇಸುಕ್ರಿಸ್ತನ ಆರೋಹಣವನ್ನು ಮುನ್ಸೂಚಿಸುತ್ತದೆ. ಆತನು ಪರಲೋಕಕ್ಕೆ ಎತ್ತಲ್ಪಟ್ಟನು. ಅಪೊಸ್ತಲ ಕೃತ್ಯಗಳು ಒಂದು ಒಂಬತ್ತರಿಂದ ಹನ್ನೊಂದು. ಕರ್ತನು ನಿನ್ನ ಯಜಮಾನನನ್ನು ಕರೆದುಕೊಂಡು ಹೋಗುವನು ಎಂಬ ವಾಕ್ಯವು ಎಲೀಯನ ನಿರ್ಗಮನದಲ್ಲಿ ದೈವಿಕ ಉಪಕ್ರಮವನ್ನು ಎತ್ತಿ ತೋರಿಸುತ್ತದೆ. ದೇವರು ತನ್ನ ಸೇವಕರ ಜೀವನದ ಮೇಲೆ ಹೊಂದಿರುವ ಸಾರ್ವಭೌಮತ್ವವನ್ನು ಒತ್ತಿ ಹೇಳುತ್ತದೆ. ಗೊತ್ತುಂಟು. ಎಲೀಷನ ಪ್ರತಿಕ್ರಿಯೆಯು ಪರಿಸ್ಥಿತಿಯ ಅರಿವನ್ನು ಸೂಚಿಸುತ್ತದೆ. ದೇವರು ಮತ್ತು ಅವನ ಮಾರ್ಗದರ್ಶಕ ಎಲೀಯನ ಜೊತೆಗಿನ ಅವನ ನಿಕಟ ಸಂಬಂಧವನ್ನು ತೋರಿಸುತ್ತದೆ. ಈ ಅಂಗೀಕಾರವು ನಾಯಕತ್ವದ ಪರಿವರ್ತನೆಗೆ ಎಲೀಷನ ಸಿದ್ಧತೆ ಮತ್ತು ಪ್ರವಾದಿಯ ಕಂಬಳಿಯನ್ನು ಸ್ವೀಕರಿಸಿದ್ದನ್ನು ಪ್ರತಿಬಿಂಬಿಸುತ್ತದೆ. ಎಲೀಯನ ನಿರ್ಗಮನದ ಬಗ್ಗೆ ಎಲೀಷನ ಜ್ಞಾನವು ಪ್ರವಾದಿಗಳಲ್ಲಿ ಏಕತೆ ಮತ್ತು ಹಂಚಿಕೆಯ ಬಹಿರಂಗಪಡಿಸುವಿಕೆಯನ್ನು ಸಹ ಪ್ರದರ್ಶಿಸುತ್ತದೆ, ಯಾಕೆಂದರೆ ದೇವರು ಈ ಘಟನೆಯನ್ನು ಬಹು ವ್ಯಕ್ತಿಗಳಿಗೆ ತಿಳಿಸಿದ್ದನು. ಎಲೀಷನ ಶಾಂತ ಅಂಗೀಕಾರವು ನಿರೀಕ್ಷಿಸಬಹುದಾದ ಆತಂಕ ಅಥವಾ ಅನಿಶ್ಚಿತತೆಗೆ ವ್ಯತಿರಿಕ್ತವಾಗಿದೆ. ಇದು ದೇವರ ಯೋಜನೆಯಲ್ಲಿ ಅವನ ನಂಬಿಕೆಯನ್ನು ವಿವರಿಸುತ್ತದೆ. ಸುಮ್ಮನಿರ್ರಿ ಅಂದನು. ಸುಮ್ಮನಿರ್ರಿ ಎಂಬ ಎಲೀಷನ ವಿನಂತಿಯು ಸನ್ನಿಹಿತವಾದ ಬೇರ್ಪಡುವಿಕೆಯ ಮೇಲೆ ಕೇಂದ್ರೀಕರಿಸುವ ಬದಲು ಪ್ರಸ್ತುತ ಕ್ಷಣ ಮತ್ತು ಕೈಯಲ್ಲಿರುವ ಕಾರ್ಯಗಳ ಮೇಲೆ ಕೇಂದ್ರೀಕರಿಸುವ ಬಯಕೆಯನ್ನು ಸೂಚಿಸುತ್ತದೆ. ಈ ಪ್ರತಿಕ್ರಿಯೆಯು ಸಂಭವಿಸಲಿರುವ ದೈವಿಕ ಘಟನೆಯ ಬಗ್ಗೆ ಗೌರವ ಮತ್ತು ಗಂಭೀರತೆಯ ಭಾವನೆಯನ್ನು ಸಹ ಪ್ರತಿಬಿಂಬಿಸಬಹುದು. ಮೌನವಾಗಿರಲು ಎಲೀಷನು ನೀಡಿದ ಸೂಚನೆಯನ್ನು ದೇವರ ಚಿತ್ತಕ್ಕೆ ನಮ್ರತೆ ಮತ್ತು ವಿಧೇಯತೆಯ ಅಭಿವ್ಯಕ್ತವಾಗಿ ಕಾಣಬಹುದು. ಕೆಲವು ವಿಷಯಗಳು ಮನುಷ್ಯನ ಚರ್ಚೆಗೆ ಮೀರಿವೆ ಮತ್ತು ಅವುಗಳನ್ನು ಶಾಂತ ನಂಬಿಕೆಯಿಂದ ಸಂಪರ್ಕಿಸಬೇಕು ಎಂದು ಗುರುತಿಸುತ್ತದೆ. ಈ ಮನೋಭಾವವು ದೇವರ ಕೆಲಸದ ಮೇಲೆ ಕೇಂದ್ರೀಕರಿಸುವ ಮತ್ತು ಆತನ ಸಮಯದಲ್ಲಿ ನಂಬಿಕೆ ಇಡುವ ಮಹತ್ವದ ಕುರಿತು ಯೇಸುವಿನ ಬೋಧನೆಗಳನ್ನು ನೆನಪಿಸುತ್ತದೆ. ಯೋಹಾನ ಒಂಬತ್ತು ನಾಲ್ಕು. ದೈವಿಕ ನಿರ್ದೇಶನದ ಪಾತ್ರ. ಎರಡು ಅರಸುಗಳು ಎರಡನೇ ಅಧ್ಯಾಯ ನಾಲ್ಕನೇ ವಾಕ್ಯ. ಎಲೀಯನು ಎಲೀಷನಿಗೆ, ದಯವಿಟ್ಟು ಇಲ್ಲೇ ಇರು, ಯೆಹೋವನು ನನಗೆ ಯೆರಿಕೋವಿಗೆ ಹೋಗಬೇಕೆಂದು ಆಜ್ಞಾಪಿಸಿದ್ದಾನೆ ಎಂದು ಹೇಳಿದನು. ಆದರೆ ಎಲೀಷನು, ಯೆಹೋವನಾಣೆ, ನಿನ್ನ ಜೀವದಾಣೆ, ನಾನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಉತ್ತರ ಕೊಟ್ಟು ಅವನ ಜೊತೆಯಲ್ಲಿ ಯೆರಿಕೋವಿಗೆ ಹೋದನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗೆ.